ಹಾಯ್ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಬಾದಾಮಿಯ ಗುಹಾಂತರ ದೇವಾಲಯಗಳು ಅಥವಾ ರಾಕ್ ಕಟ್ ಟೆಂಪಲ್ಗಳ ಬಗ್ಗೆ ಕೆಲವು ಮಾಹಿತಿಗಳನ್ನು ಹೇಳಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಬಾದಾಮಿಯ ಗುಹಾಂತರ ದೇವಾಲಯಗಳ ಬಗ್ಗೆ ಮಾಹಿತಿ ಏನಿದೆ ಅಂತಂದೇಳಿ ತಿಳಿದುಕೊಳ್ಳೋಣ. ಬಾದಾಮಿ ಗುಹಾಂತರ ದೇವಾಲಯಗಳು ಭಾರತದ ಉತ್ತರ ಕರ್ನಾಟಕದ ಬಾಗಲಕೋಟೆ ಜಿಲ್ಲೆಯ ಬಾದಾಮಿಯಲ್ಲಿರುವ ಹಿಂದೂ, ಜೈನ ಮತ್ತು ಬೌದ್ಧ ಗುಹಾಂತರ ದೇವಾಲಯಗಳ ಸಂಕೀರ್ಣವಾಗಿದೆ. ನಮ್ಮ ಬಾದಾಮಿಯ ಗುಹೆಗಳು ಅಜಂತಾ ಗುಹೆಗಳಂತೆ ಪ್ರಸಿದ್ಧಿ ಹೊಂದಿವೆ. ಈ ಎಲ್ಲ ಗುಹಾಂತರ ದೇವಾಲಯಗಳು ಭಾರತೀಯ ರಾಕ್ ಕಟ್ ವಾಸ್ತುಶಿಲ್ಪ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಈ ಗುಹಾಂತರ ದೇವಾಲಯಗಳು ಮಾನವ ನಿರ್ಮಿತವಾಗಿದ್ದು ನಮ್ಮ ಚಾಲುಕ್ಯರು ನಮಗೆ ನೀಡಿದ ಒಂದು ಸುಂದರವಾದ ಉಡುಗೊರೆಯಾಗಿದೆ. ಈ ಸುಂದರವಾದ ಗುಹಾಂತರ ದೇವಾಲಯಗಳು ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಮಾಡಲಾಗಿದೆ. ಬನ್ನಿ ಫ್ರೆಂಡ್ಸ್, ಹಾಗಿದ್ರೆ ಇಂದಿನ ವಿಡಿಯೋದಲ್ಲಿ ಒಂದನೇ ಗುಹಾಂತರ ದೇವಾಲಯದ ಬಗ್ಗೆ ಕೆಲವು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಒಂದನೇ ಗುಹಾಂತರ ದೇವಾಲಯವು ವಾಯುವ್ಯ ಭಾಗದಲ್ಲಿ ನೆಲದ ಮಟ್ಟಕ್ಕಿಂತ ಸುಮಾರು 59 ಅಡಿ ಎತ್ತರದಲ್ಲಿದೆ. ಪ್ರವೇಶ ದ್ವಾರವು ವಿಭಿನ್ನವಾದ ಭಂಗಿಯಲ್ಲಿದ್ದು ಸುಂದರವಾಗಿದೆ. ಈ ಗುಹೆಯಲ್ಲಿ ನೃತ್ಯ ಭಂಗಿಯಲ್ಲಿನ ಸುಂದರವಾದ ನಟರಾಜನ ಕಲಾಕೃತಿ ಇದೆ. ಇಲ್ಲಿ ದ್ವಾರಪಾಲಕರ ಕೆತ್ತನೆಯನ್ನು ಕೂಡ ಕಾಣಬಹುದು. ಈ ಗುಹಾಂತರ ದೇವಾಲಯದಲ್ಲಿ ತಾಂಡವ ನೃತ್ಯ ಮಾಡುತ್ತಿರುವ ಶಿವನನ್ನು ಕಾಣಬಹುದು. ಇಲ್ಲಿ ಸುಮಾರು 18 ರೂಪಗಳ ಶಿಲ್ಪಗಳನ್ನು ಕಾಣಬಹುದು. ಈ 18 ಮೂರ್ತಿಗಳು ಶಸ್ತ್ರಾಸ್ತ್ರಗಳನ್ನು ತನ್ನ ಮುದ್ರೆಯಾಗಿ ಬಳಸಿಕೊಂಡಿದೆ. ಕೆಲವು ಕೆತ್ತನೆಗಳು ಸರ್ಪಗಳ ಸುತ್ತಲೂ ಸುತ್ತುವರೆದಿರುವಂತೆ ಕಾಣುತ್ತದೆ. ಇಲ್ಲಿ ಶಿವ, ಆತನ ಪುತ್ರ ಗಣೇಶ ಮತ್ತು ನಂದಿ ಇದ್ದಾರೆ.
ನಟರಾಜನ ಪಕ್ಕದಲ್ಲಿಯೇ ಒಂದು ಗೋಡೆ ಇದೆ. ಅಲ್ಲಿ ದುರ್ಗಾದೇವಿಯನ್ನು ಚಿತ್ರಿಸಲಾಗಿದೆ. ಈ ದುರ್ಗಾ ಮಾತೆಯು ರಾಕ್ಷಸರನ್ನು ಸಂಹಾರ ಮಾಡುವ ಭಂಗಿಯಲ್ಲಿ ಕೆತ್ತನೆಯನ್ನು ಮಾಡಲಾಗಿದೆ. ಈ ಗುಹೆಯಲ್ಲಿ ಅರ್ಧ ಶಿವನನ್ನು ಮತ್ತು ಅರ್ಧ ವಿಷ್ಣುವನ್ನು ಸಂಯೋಜಿಸುವ ಚಿತ್ರವನ್ನು ಕಾಣಬಹುದಾಗಿದೆ. ಲಕ್ಷ್ಮೀ ಮತ್ತು ಪಾರ್ವತಿ ಚಿತ್ರಗಳನ್ನು ಕೂಡ ಇಲ್ಲಿ ಕಾಣಬಹುದಾಗಿದೆ. ಇಲ್ಲಿ ಅರ್ಧನಾರೀಶ್ವರನ ಶಿಲ್ಪಕಲೆ ಅತ್ಯಂತ ಅದ್ಭುತವಾಗಿ ಕೆತ್ತನೆ ಮಾಡಲಾಗಿದೆ. ಫ್ರೆಂಡ್ಸ್, ಹಾಗಿದ್ರೆ ಇವತ್ತಿನ ಬಾದಾಮಿಯ ಗುಹಾಂತರ ದೇವಾಲಯಗಳ ಬಗ್ಗೆ, ಒಂದನೇ ಗುಹಾಂತರ ದೇವಾಲಯದ ಬಗ್ಗೆ ನಾನು ಕೆಲವು ಮಾಹಿತಿಗಳನ್ನು ತಿಳಿಸಿದ್ದೀನಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಮತ್ತೊಂದು ವಿಡಿಯೋದೊಂದಿಗೆ ಎರಡನೇ ಗುಹಾಂತರ ದೇವಾಲಯಗಳ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ thank you friends.